ಕಾಯ್ತಿದ್ದೆ ನೀನ್ ಬರ್ತೀಯ ಅಂತ. ಏನ್ ಗೊತ್ತಾ, ಹೇರ್ ಸ್ಟೈಲ್ ಚೇಂಜ್ ಆಗಿದೆ ನನ್ಗೆ, ಅದಕ್ಕೆ ನನ್ ಗೆಸ್ ಮಾಡಕ್ ಆಗ್ಲಿಲ್ಲ.
ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಅಲ್ಲಿ ಈ ವಾರದಲ್ಲಿ ಒಂದು ಫ್ಯಾಮಿಲಿ ರೌಂಡ್ ಆಗಿರುತ್ತೆ. ಮನೆಯಲ್ಲಿರುವಂತಹ ಕುಟುಂಬದವರು ಒಬ್ಬರಾದ್ಮೇಲೆ ಅವ್ರು ಬರ್ತಾನೆ ಇರ್ತಾರೆ. ಮೊದಲನೇದಾಗಿ ಬೆಳಗ್ಗೆ ಒಂದು ಪ್ರೋಮೋದಲ್ಲಿ ಬಿಟ್ಟ ಹಾಗೆ ರಾಶಿಕಾ ಅವ್ರ ತಮ್ಮವರು ಬಂದಿದ್ದಾರೆ. ಮನೆಯವರೆಲ್ಲ ಯಾವ ರೀತಿ ರಿಸೀವ್ ಮಾಡ್ಕೊಂಡ್ರು, ಎಷ್ಟು ಖುಷಿ ಪಟ್ರು, ರಾಶಿಕಾ ಅವರು ಅವ್ರ ತಮ್ಮನ ಏನ್ ಕೇಳಿದ್ರು, ರಾಶಿಕಾ ತಮ್ಮವರು ರಾಶಿಕಾ ಅವ್ರಿಗೆ ಏನೆಲ್ಲ ಇನ್ಪುಟ್ಸ್ ಕೊಟ್ರು. ಒಂದು ಪಾಯಿಂಟ್ ಅಲ್ಲಿ ರಾಶಿಕಾ ಅವ್ರ ತಮ್ಮ ಅವರು ಹೇಳ್ತಾರೆ, ನನಗೆ ಗಿಲ್ಲಿ ಅವ್ರಂದ್ರೆ ಇಷ್ಟ ಇಲ್ಲ ಅಂತ. ಅದು ಯಾವ ವಿಚಾರ ಕೇಳಿದ್ರು ಪ್ರತಿಯೊಂದು ಡೀಟೇಲಿಂಗ್ ಆಗಿ ಹೇಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಪ್ರಯತ್ನ ಪಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಇವರ ಒಂದು ಎಂಟ್ರಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬಿಟ್ಟಿರುವಂತಹ ಪ್ರೋಮೋದಲ್ಲಿ ನಾವೆಲ್ಲ ನೋಡಿರ್ತೀವಿ. ತಲೆಗೆ ಒಂದು ಹೆಲ್ಮೆಟ್ ಹಾಕೊಂಡ್ ಬಂದಿರ್ತಾರೆ. ಸೊ ಮನೆಯವರೆಲ್ಲ ಇಟ್ಕೊಂಡು ಆ ಹೆಲ್ಮೆಟ್ನ ತೆಗೆದಾಗ ಇಡೀ ಮನೆಯವ್ರಿಗೆ ಗೊತ್ತಾಗುತ್ತೆ, ಆಲ್ಮೋಸ್ಟ್ ಅರ್ಧ ಜನಕ್ಕೆ ಗೊತ್ತಾಗುತ್ತೆ ರಾಶಿಕಾ ಅವ್ರ ತಮ್ಮ ಅಂತ ಹೇಳ್ಬಿಟ್ಟು. ಬಟ್ ರಾಶಿಕಾ ಅವ್ರಿಗೆ ಗೊತ್ತಾಗಲ್ಲ. ರೀಸನ್ ಏನು ಅಂತ ಹೇಳಿದ್ರೆ, ಮನೆಯಿಂದ ಬರೋವಾಗ ಬಿಗ್ ಬಾಸ್ಗೆ ರಾಶಿಕಾ ಅವರು ಅವ್ರ ತಮ್ಮ ಸ್ವಲ್ಪ ಸಣ್ಣ ಇದ್ರಂತೆ, ಅದೇ ರೀತಿ ಕೂದಲು ಅಷ್ಟು ಲಾಂಗ್ ಬಿಟ್ಟಿರ್ಲಿಲ್ವಂತೆ. ಆ ರೀಸನ್ ಇಂದ ಅವ್ರಿಗೆ ಗುರುತೇ ಸಿಕ್ಕಿಲ್ವಂತೆ ಅವರು. ಮತ್ತೆ ರಾಶಿಕಾ ಅವ್ರು ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾರೆ. ಪದೇ ಪದೇ ಒಂದು ವಿಚಾರಣೆ ಕೇಳ್ತಾ ಇರ್ತಾರೆ, ಅಪ್ಪ ಅಮ್ಮ ಅವ್ರು ಯಾರು ಬಂದಿಲ್ವಾ ಅಂತ. ಸೊ ಅವ್ರ ತಮ್ಮ ಹೆಸರು ಬಂದ್ಬಿಟ್ಟು ಲಿಖಿತ್ ಅವರು. ಸೊ ಅವರು ಇಲ್ಲ ಬಂದಿಲ್ಲ, ಅವರು ಮೈಸೂರಲ್ಲಿ ಇದ್ರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ಅವ್ರನ್ನ ರಾಶಿಕಾ ಅವ್ರು ಇದ್ಕೊಂಡು ಇಲ್ಲ ಅವ್ರು ಬಂದಿರ್ತಾರೆ, ನೀನು ಸುಳ್ಳು ಹೇಳ್ತೀಯ ಅನ್ನೋ ರೀತಿನ ಹೇಳ್ತಿರ್ತಾರೆ. ಬಟ್ ನನ್ಗೆ ಏನು ಅಂತ ಹೇಳಿದ್ರೆ, ನಾನು ಎಷ್ಟವರೆಗೂ ಲೈವ್ ನೋಡಿದ್ನೋ ಅಲ್ಲಿ ಯಾವುದೇ ರೀತಿ ಅವ್ರ ತಂದೆ ತಾಯಿ ಅವ್ರದ್ದು ಒಂದು ಕ್ಲಿಪ್ ಆಗಿರ್ಬೋದು, ಯಾವುದೇ ರೀತಿ ಬರ್ತಾರೆ ಅಂತ ನನಗೆ ಅನಿಸ್ಲಿಲ್ಲ. ಸೊ ಮೋಸ್ಟ್ಲಿ ಇವ್ರ ತಮ್ಮ ಮಾತ್ರ ಬಂದಿದ್ದಾರೆ. ಮೊದಲನೇವರಾಗಿರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ಅವರು. ಸೊ ಈಗ ರಾಶಿಕಾ ಅವರು ಕೇಳ್ತಾರೆ, ನನ್ನ ಆಟ ಯಾವ ಥರ ಇದೆ, ನಾನೇನಾದ್ರು ತಪ್ಪು ಮಾಡ್ತಿದ್ದೀನ, ಯಾವ ಥರ ತಿದ್ಕೊಬೇಕು, ಪ್ರತಿಯೊಂದು ಹೇಳು ಅಂತ ಹೇಳಿದಾಗ ಅವರು ಪಾಸಿಟಿವ್ ಆಗಿ ಮಾತಾಡ್ತಾರೆ. ಆಕ್ಚುಲಿ ಆಕ್ಚುಲಿ ಇವ್ರು ಇದಕ್ಕೂ ಮುಂಚೆ ಒಂದ್ಸಲ ಬಿಗ್ ಬಾಸ್ ಅಲ್ಲಿ ಆ ಟೆಲಿಫೋನ್ದು ಒಂದು ಟಾಸ್ಕ್ ಇರುತ್ತಲ್ವಾ, ರಘು ಸರ್ ಅವರು ಬಂದಿರುವಂತಹ ಮೊದಲನೇ ವಾರದಲ್ಲಿ ಟೆಲಿಫೋನಲ್ಲಿ ಮಾತಾಡಿರ್ತಾರೆ ಕ್ಯಾಪ್ಟನ್ ಆಗಿದ್ದಾಗ. ಆ ಒಂದು ಟೆಲಿಫೋನಲ್ಲಿ ಇವರೇ ಮಾತಾಡಿರ್ತಾರೆ. ಸೊ ಸ್ವಲ್ಪ ಗಡಕ್ಕೆ ಮಾತಾಡಿರ್ತಾರೆ ಅವರೇ ಇವರು. ಸೊ ಇವ್ರ ಹೆಸರು ಬಂದ್ಬಿಟ್ಟು ಲಿಖಿತ್ ಅಂತ. ಈಗ ಇವರು ಡಿಗ್ರಿ ಮಾಡ್ತಿದ್ದಾರಂತೆ, ಹತ್ತೊಂಬತ್ತು ವರ್ಷ. ಸೊ ಬಾಡಿ ಬಿಲ್ಡಿಂಗ್ ಕೂಡ ಮಾಡ್ತಿದ್ದಾರಂತೆ. ಮತ್ತೆ ರಾಶಿಕಾ ಅವರು ದಯವಿಟ್ಟು ನಾನು ಚೆನ್ನಾಗಿ ಆಡ್ತಿದ್ದೀನಿ ಅನ್ನೋದು ಬಿಟ್ಟು ಬೇರೆ ಏನಾದರೂ ಹೇಳು, ಸೊ ನಾನೇನಾದರೂ ಕ್ಯಾಪ್ಟನ್ ಆಗಿದ್ದಾಗ ಏನಾದ್ರು ತಪ್ಪು ಮಾಡಿದ್ನಾ, ಇಲ್ಲ ಬೇರೆ ಟೈಮಲ್ಲಿ ಏನಾದ್ರು ತಪ್ಪು ಮಾಡಿದ್ನಾ, ದಯವಿಟ್ಟು ಅದ್ರ ಬಗ್ಗೆ ಹೇಳು ಅಂತ ಹೇಳಿದಾಗ ಸೊ ಅವ್ರು ಅವಾಗ ಹೇಳ್ತಾರೆ, ಮೊನ್ನೆ ನೀನು ಕ್ಯಾಪ್ಟನ್ ಆಗಿದ್ದಾಗ ಸೂರಜ್ ಅವ್ರ ಬಟ್ಟೆಗಳು ಎತ್ಕೊಂಬಂದ್ಬಿಟ್ಟು ನೀನು ಸ್ವಿಮ್ಮಿಂಗ್ ಪೂಲ್ ಹಾಕಿದ್ದು ತಪ್ಪು ಅನ್ನಿಸ್ತು ಅಂತ ಹೇಳಿದಾಗ ರಾಶಿಕಾ ಅವ್ರು ಕೂಡ ಹೌದು ಆ ಥರ ನಾನು ಮಾಡಿದ ತಪ್ಪು ಅಂತ ಹೇಳ್ಬಿಟ್ಟು ರಿಲೀಸ್ ಆಗ್ತಾರೆ. ಮತ್ತೆ ಅದು ಬಿಟ್ಟು ಉಸ್ತುವಾರಿ ಏನಾದರೂ ತಪ್ಪು ಮಾಡಿದ್ನ ಆ ವಾರ ಹಿಂಗನ್ನಿಸ್ತು ಅಂತ ಹೇಳಿದಾಗ it's okay, ಅದು ಮೊದಲನೇ ಬಾರ್ ಆಗಿದ್ದ ಅಲ್ವಾ, ಸೊ ಎಲ್ಲರೂ ಆ ಥರ ಕಿರ್ಚಾಡುವಾಗ ಪ್ರೆಷರ್ ಬಂದಿರುತ್ತೆ, ನರ್ವಸ್ ಆಗಿರುತ್ತೆ, ಏನೂ ಪರವಾಗಿಲ್ಲ, ಅಷ್ಟೇನು ಅದರಿಂದ ಬ್ಯಾಡೇನಾಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೆಲ್ಲ ಸರಿ ಇದೆಯಾ ಅಂತ ಹೇಳಿದಾಗ ಹೌದು ಎಲ್ಲ ಸರಿ ಇದೆ, ಆ ಒಂದು ರೀಸನ್ ಇಂದನೇ ನೀನು ಇಲ್ಲಿವರೆಗೂ ಬಂದಿದ್ದೀಯ ಅಂತ ಪಾಸಿಟಿವ್ ಆಗಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಬಿಲ್ಡ್ ಮಾಡ್ತಾರೆ ಅವರು. ಮತ್ತೆ ರಾಶಿಕಾ ಅವ್ರು ಇತ್ಕೊಂಡು ನಾನೇನಾದರೂ ಹತ್ತೋವಾಗ ನೀವೇನಾದ್ರು ಹತ್ಕೊಂಡಿದ್ದೀರಾ ಅಂತ ಕೇಳಿದಾಗ ಸೊ ಯಾವಾಗೂ ಹತ್ಕೊಂಡಿಲ್ಲ, ಬಟ್ ಒಂದು ಆ ಒಂದು ರೆಟ್ರೋ ಟಾಸ್ಕ್ ಆಗಿರುತ್ತಲ್ವಾ, ಸೊ ಅದಾದಮೇಲೆ ನೀನು ಸ್ವಲ್ಪ ಕಣ್ಣೀರು ಹಾಕ್ತೀಯ, ಆವಾಗ ಸ್ವಲ್ಪ ಹತ್ಕೊಂಡಿದ್ದೀವಿ. ಅದೇ ರೀತಿ ಲೆಟ್ರ್ ಮಿಸ್ ಆದಾಗ ನೀನು ಕಣ್ಣೀರು ಹಾಕ್ತೀಯಲ್ವಾ, ಅವಾಗ ಸ್ವಲ್ಪ ಕಣ್ಣೀರು ಹಾಕಿದ್ದೀವಿ ಅಂತ ಹೇಳ್ತಾರೆ. ಮತ್ತೆ ಲೆಟ್ರಲ್ಲಿ ಏನು ಬರ್ದಿದ್ಯಾ ಅಂತ ಕೇಳಿದಾಗ ಆ ಲೆಟರ್ನ ಇವರೇ ಅಂತ ಬರ್ದಿದ್ದು ಇವ್ರ ತಮ್ಮ ಅವರು. ಆ ಲೆಟ್ರಲ್ಲಿ ಕೂಡ ಇದೇ ರೀತಿ ಪಾಸಿಟಿವ್ ಆಗಿ ಬರ್ದಿದ್ದೆ, ಚೆನ್ನಾಗಿ ಆಡ್ತಿದ್ಯಾ, ಇನ್ನೂ ಚೆನ್ನಾಗಿ ಆಡು, ಎಲ್ಲರ ಜೊತೆ ಚೆನ್ನಾಗಿ ಮಾತಾಡು ಅನ್ನೋ ರೀತಿನ ಬರ್ದಿದ್ದೆ ಅಂತ ಹೇಳ್ತಾರೆ. ಸೊ ಅವಾಗ ಆ ಲೆಟರ್ ಮಿಸ್ ಮಾಡಿದಾಗ ನಾನು ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಯಿತು, ಬಾಧೆ ಆಯಿತು, ತುಂಬಾ ಹತ್ಕೊಂಡೆ ಅಂತ ರಾಶಿಕಾ ಹೇಳ್ತಾರೆ. ಈಗ ಮನೆ ಒಳಗಡೆ ಹೋಗ್ತಾರೆ ಇಬ್ರು. ಇಬ್ರು ಹೋದಾಗ ಎಲ್ಲರೂ ಸೇರ್ಕೊಂಡು ಅವ್ರನ್ನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಮಾತಾಡ್ತಾರೆ.
ಮಾತು ಮಾತು ಬಂದಾಗ ಸೊ ಮನೇಲಿ ನಿಮಗೆ ಫೇವ್ರೇಟ್ ಯಾರು ಅಂತ ಕೇಳ್ತಾರೆ ಸ್ಪಂದನ ಅವರು. ಸೊ ಆ ಥರ ಹೇಳಿದಾಗ ನನಗೆ ರಘು ಅವರು ತುಂಬಾ ಇಷ್ಟ ಅಂತ ಹೇಳ್ತಾರೆ ಮನೇಲಿ. ಅದಾದ್ಮೇಲೆ ಯಾರು ಅಂತ ಕೇಳ್ತಾರೆ, ಮತ್ತೆ ಧನು ಅವರು ಅಂತ ಹೇಳ್ತಾರೆ. ಗಿಲ್ಲಿ ಅವರು ಅವರ ಹೆಸರನ್ನ ಹೇಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಮತ್ತೆ ಆ ಕಡೆಯಿಂದ ಕಾವ್ಯ ಅವರು ಹುಡುಗರಲ್ಲಿ ಈ ಮನೇಲಿ ಇರೋರು ನಿಂಗೆ ಯಾರು ಇಷ್ಟ ಇಲ್ಲ ಅಂತ ಕೇಳಿದಾಗ ಅವ್ರು ಗಿಲ್ಲಿ ಅವರು ಅಂತ ಹೇಳ್ತಾರೆ. ಗಿಲ್ಲಿ ಅವ್ರ ಮಕ ನೋಡೋಕ್ಕಾಗಿಲ್ಲ. ಸೊ ನನ್ನ ಗುಣಿನ ನಾನೇ ಅಗದ್ಕೊಂಡು ಅನ್ನೋ ರೀತಿ ಮಾತು ಹೇಳ್ಕೊಂಡು ಆ ಕಡೆ ಸೈಡ್ ಕೂತ್ಕೊಂತಾರೆ ಹೋಗಿ. ಇಲ್ಲಿ ಇನ್ನೊಂದು ಹೈಲಿ ರ್ಯಾಗಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಕ್ಯಾಪ್ಟನ್ ಆಗಿರುವಂತಹ ಕಾವ್ಯ ಅವರು ಏನಾದರೂ ತಪ್ಪು ಮಾಡಿದ್ರೆ ಕಪ್ಪೆ ಓಟ ಅಂತ ಹೇಳ್ಬಿಟ್ಟು ಒಂದು ಶಿಕ್ಷೆ ಕೊಟ್ಟಿದ್ದಾರೆ. ಸೊ ಯಾವುದೊಂದು ವಿಚಾರದಲ್ಲಿ ಸೂರಜ್ ಅವರು ಮೈಕ್ನ ಮರ್ತಿರ್ತಾರೆ. ಆ ಒಂದು ರೀಸನಿಂದ ಬೆಳಗ್ಗೆಯಿಂದ ಸುಮ್ಮನೆ ಇದ್ದು ಪನಿಷ್ಮೆಂಟ್ ಏನೋ ಅವ್ರು ಅಪ್ರೂವಲ್ ಮಾಡ್ತೀರಾ ಅಂದರೆ ಸೊ ಪನಿಷ್ಮೆಂಟ್ ಕೊಡ್ತೀನಿ ಅಂತ ಹೇಳಿರ್ತಾರೆ, ಇವಾಗ ಮಾಡು ಇವಾಗ ಮಾಡು ಅಂತ ಹೇಳಿರಲ್ಲ. ಸೊ ಅವಾಗ ಒಳ್ಳೆ ಪ್ಲಾನು ಟೈಮು ನೋಡಿಕೊಂಡು ರಾಶಿಕೋರ್ ತಮ್ಮ ಬಂದಾಗ ಪಾಪ ಅವ್ರ ಮುಂದೆ ಕಪ್ಪೆ ಓಟ ನೋಡಿಸ್ತಾರೆ, ಅವ್ರ ಮುಂದೆನೇ ಆ ಒಂದು ಪನಿಷ್ಮೆಂಟ್ನ ಕಂಪ್ಲೀಟ್ ಮಾಡಿಸ್ತಾರೆ. ಅದೆಲ್ಲ ನನಗೆ ಬೇಕಂತ ಮಾಡ್ದಂಗೆ ಅನಿಸ್ತು. ಹೌದು ನಿಜನೇ ಬೇಕಂತ ಮಾಡಿಸಿದ್ದು. ಎಲ್ಲರೂ ಪನಿಷ್ಮೆಂಟು ಮಾಡು ಮಾಡು ಅಂತ ಹೇಳಿದಾಗ ಎಲ್ಲರೂ ಬಂದು ಈಗಲೇ ಮಾಡಬೇಕು ಈಗಲೇ ಮಾಡ್ಬೇಕು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ರಾಶಿಕೋರ್ ತಮ್ಮ ಅಲ್ಲಿ ಇದ್ದಾರಲ್ವಾ, ಅವ್ರ ಮುಂದೆ ಈ ರೀತಿ ಕಪ್ಪೆ ಓಟ ಮಾಡಬೇಕು, ಆ ಪನಿಷ್ಮೆಂಟ್ ತೊಗೊಬೇಕು ಅಂತ ಎಲ್ಲರೂ ಸಪೋರ್ಟು ಮಾಡ್ತಾರೆ ಕಾವ್ಯ ಅವ್ರಿಗೆ. ನೋಡೋಕೆ ಇದು ಯಾವ ಥರ ಇತ್ತು ಅಂತ ಹೇಳಿದ್ರೆ ಕಾಲೇಜ್ ರ್ಯಾಗಿಂಗ್ ಅಲ್ಲ, ಒಂದು ರಾಕ್ಷಸ ಖುಷಿ ಅಂತಾರಲ್ವಾ ಆ ಥರ ಇತ್ತು ಆ್ಯಕ್ಚುಲಿ. ಅವ್ರ ಮುಂದೆ ಇವ್ರನ್ನ ಈ ಥರ ಒಂದು ಕಪ್ಪೆ ಓಟ ಓಡಿಸಿದ್ದು ಖುಷಿನೇ, ಎಲ್ಲರೂ ಒಂದು ಸ್ಪೋರ್ಟಿವ್ ಆಗಿ ತಗೊಂಡ್ರು. ಬಟ್ ಆದ್ರೂ ಅವ್ರ ಮುಂದೆ ಆ ಥರ ಮಾಡಿಸೋದು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟಲ್ಲಿ ಪಿನ್ ಮಾಡಿ. ಅದೇ ರೀತಿ ಯಾರ ಫ್ಯಾಮಿಲಿಗೋಸ್ಕರ ನೀವು ತುಂಬಾ ವೇಟ್ ಮಾಡ್ತಿದ್ದೀರಾ, ಈಗರ್ಲಿ ವೇಟ್ ಮಾಡ್ತಿದ್ದೀರಾ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಈ ವಿಡಿಯೋದಲ್ಲಿನ ಸಮಾಚಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.